ಇವತ್ತು ನಾನು ಶ್ರೀಕೃಷ್ಣ ಮಠದ ಒಳಭಾಗದಲ್ಲಿ ಗೋಶಾಲೆಯ ಎದುರುಗಡೆ ಇರುವಂತಹ ಅಪೂರ್ವವಾದ ಪುಸ್ತಕಗಳ ಸಂಗ್ರಹ ಇರುವ ಶ್ರೀ ಪುತ್ತಿಗೆ ಮಠ ಪಬ್ಲಿಕೇಶನ್ಸ್ ಎಂಬಂತಹ ಪುಸ್ತಕ ಮಳಿಗೆಗೆ ಬಂದಿದ್ದೇನೆ. ಇಲ್ಲಿ ನಾವು ಅಪೂರ್ವವಾದ ಪುಸ್ತಕಗಳ ಸಂಗ್ರಹಗಳಲ್ಲದೆ ಶ್ರೀಕೃಷ್ಣ ದೇವರ ಮೂಲ ವಿಗ್ರಹದ ಫೋಟೋಗಳನ್ನು ಕೂಡ ನಾವು ಕೊಂಡುಕೊಳ್ಳಬಹುದು.
ಅದೆಲ್ಲ ಸ್ವಲ್ಪ ಹೈ ಫಂಡ್ ಇರ್ತದಲ್ಲ ಭಾಷೆ. ಇದು ಕುಡಿ ಮತ್ತೆ ಬರ್ತಿದ್ಯಾ? ಇದೇನು ಪುಸ್ತಕವಾ ಇದು? ಬಲಾಢ್ಯ ಅಲ್ಲ, ಮಕ್ಕಳಲ್ಲಿ ನಮಗೆ ಕಾಮಿಕ್ಸ್ ಬಹಳ ಒಳ್ಳೆ.
ಹಾಯ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ, welcome to Ashwini vlogs. Madam, ಈ ಪುಸ್ತಕದ ವಿಶೇಷತೆ ಎಂತ?
ಇದರಲ್ಲಿ ಸಾರಾಂಶ ಉಂಟು ಭಗವದ್ಗೀತೆದು.
ಹೌದಾ?
ಇಲ್ಲಿ ಗೀತಾಧ್ಯಾಯ ಭಾವ ಪರಿಚಯ, ಇದರಲ್ಲಿ ಗೀತೆಯಲ್ಲಿ ಏನಿದೆ ಹೇಳುದು ಸಾರಾಂಶ ಕಂಪ್ಲೀಟ್ ಇದೆ. ಇದನ್ನು ಓದಿ ನೀವು ಓದಿದ್ರೆ ನಿಮ್ಗೆ ಗೀತೆ ಕಂಪ್ಲೀಟ್ ಅರ್ಥ ಆಗ್ತದೆ.
ಓಕೆ. ಓಹೋ, ಫಂಕ್ಷನ್ ಅಲ್ಲಿ ಎಲ್ಲ ಕೊಟ್ರೆ ಒಳ್ಳೇದು ಭಗವದ್ಗೀತೆ.
ಏನು ಗೊತ್ತಾ, ಇವತ್ತು
ಮನೆಗೆ ಬಂದ ಲೇಡೀಸ್
ಅಲ್ಲ, ಅವರು ಅದಕ್ಕೆ ವ್ಯಾಲ್ಯೂ ಮಾಡಬೇಕಾದ್ರೆ ವ್ಯಾಲ್ಯೂ ಮಾಡದಿದ್ರೆ ಅವರು ನಮ್ಮ ಇಂಡಿಯಾದಲ್ಲಿ ಏನು ಗೊತ್ತಾ, ಫ್ರೀ ಸಿಗ್ತದೆಲ್ಲ ತಗೊಂಡ್ರೆ ಮತ್ತೆ ಅದರಲ್ಲಿ ರದ್ದಿಲಿ ಹಾಕ್ಬೇಡ.
ನಾವು ಎಕ್ಸ್ಪ್ಲೈನ್ ಮಾಡಬೇಕು. ಅದು ಕರೆಕ್ಟ್ ನೀವು ಹೇಳಿದ್ದು.
ಅದು
ಈ ಪುಸ್ತಕ ಮಳಿಗೆಯಲ್ಲಿ ನಾವು ಹಲವಾರು ಹ್ಯಾಪಿ ಕಸ್ಟಮರ್ಸ್ಗಳನ್ನು ನೋಡಬಹುದು. ಯಾಕೆಂತ ಹೇಳಿದರೆ ಇವರು ಅದ್ಭುತವಾಗಿ ಪುಸ್ತಕಗಳ ಬಗ್ಗೆ ವಿವರಣೆಯನ್ನು ಪ್ರತಿಯೊಬ್ಬ ಕಸ್ಟಮರ್ಗಳಿಗೆ ಕೂಡ ಕೊಡ್ತಾ ಇರ್ತಾರೆ.
ಇವತ್ತು ನಾವು ಕೃಷ್ಣ ಮಠದಲ್ಲಿ ನಮ್ಮ ಲಕ್ಷ್ಮಿ ಅಕ್ಕ ಇವರು ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬರ್ ಕೂಡ, ಇಲ್ಲಿ ಬಂದಮೇಲೆ ಗೊತ್ತಾದದ್ದು. ಸೊ ಇವರದೊಂದು ಪರಿಚಯ ಮಾಡಿಸಬೇಕು ಅಂತ ಇದ್ದೇನೆ. ಇವರು ನಮ್ಮ Udupi ಯ ಕೃಷ್ಣ ಮಠದಲ್ಲಿ ಎಷ್ಟು ಹದಿನೆಂಟು ವರ್ಷಗಳಿಂದ ಇಲ್ಲಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಇವತ್ತು ಇಲ್ಲಿ ಒಂದು ಅಪರೂಪದ ಪುಸ್ತಕ ಪುಸ್ತಕದ ಮಳಿಗೆ ಇದೆ.
ಇದು ಪುತ್ತಿಗೆ ಪ್ರಕಾಶನ, ಅಲ್ಲಿ ಸುಗುಣಮಾಲ ಮತ್ತೆ ಸುಗುಣ ಡೈಜೆಸ್ಟ್ ಎರಡಿದೆ.
ಹ್ಮ್ ಸೊ ಈ ಬುಕ್ ಸ್ಟಾಲ್ ಅಲ್ಲಿ ಅದ್ಭುತವಾದಂತಹ ಪುಸ್ತಕಗಳನ್ನು ಜನರಿಗೆ ಪರಿಚಯಿಸುವ ಮೂಲಕ ಜ್ಞಾನವನ್ನು ಹಂಚುವಂತಹ ಒಂದು ಅತ್ಯುತ್ತಮವಾದಂತಹ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ.
ಡೈಜೆಸ್ಟ್ ಹೇಳುದು ಮಂತ್ಲಿ, ಸುಗುಣಮಾಲ ಮತ್ತೆ ಸುಗುಣಮಾಲ kannada, ಇದು ಮಂತ್ಲಿ.
ಹಾ ಹ್ಮ್ ಹ್ಮ್
ಸುಗುಣ ಡೈಜೆಸ್ಟ್ ಮೂರು ತಿಂಗಳಿಗೊಮ್ಮೆ ಬರ್ತದೆ ಇಂಗ್ಲಿಷ್ ಅಲ್ಲಿ, ಅದು ಮೂರು ತಿಂಗಳು.
ಹಾ ಹಾ
ಒಳ್ಳೆ ಇದೆ ಪತ್ರಿಕೆ, ತಿಂಗಳು ತಿಂಗಳು ಓದುವಂಥದ್ದು ಎಲ್ಲ.
ಹಾ ಮತ್ತೆ ಇಲ್ಲಿ ಯಾವ ರೀತಿಯ ಪುಸ್ತಕಗಳೆಲ್ಲ ಸಿಗ್ತದೆ?
ಇಲ್ಲಿ ಬನ್ನಂಜೆ ಅವರದ್ದಿದೆ, ಮಠದ್ದಿದೆ, ಮತ್ತೆ ಕೆಲವು ಇಂಗ್ಲಿಷ್ ಬುಕ್
ಹ್ಮ್ ಹ್ಮ್
ಅಕ್ಕ ಬರ್ಪೇವೆ ಬರ್ಪಿ ಸರಿ ಇವಾಗ ತೊಂಡ.
ಇದೆ. ಹಾ ಹೌದು, ನಮಸ್ತೆ. ಸರಿ, ಯಾವ ಓಕೆ
ಹೇಳಿ.
ಆಮೇಲೆ ಫೋಟೋಗಳೆಲ್ಲ ಇದೆ, ಕೃಷ್ಣನ ಒರಿಜಿನಲ್ ಫೋಟೋ ಎಲ್ಲ ಇದೆ.
ಓಕೆ.
ಮತ್ತೆ
ಎಂ ಕೃಷ್ಣ ಹೆಬ್ಬಾರ್ ಅಂತ ಹೇಳಿ ಕೃಷ್ಣ ಮಠದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗೆ ನಮ್ಮ ಈ ಸುಗುಣ ಪುಸ್ತಕದ ಒಂದು ಸಂಸ್ಥೆಯಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಸರ್, ನಿಮ್ಮ ಅನುಭವ ಹೇಗೆ ಇಲ್ಲಿ?
ಮೇಡಮ್, ಸ್ವಾಮೀಜಿಯವರ ದೊಡ್ಡ ಅಪೇಕ್ಷೆ ಒಂದು ಸುಗುಣಮಾಲ ಮಾಸಪತ್ರಿಕೆ ಪ್ಲಸ್ ಸುಗುಣಮಾಲ ಡೈಜೆಸ್ಟ್ ಅಂತ, ಅದು ತ್ರೈಮಾಸಿಕ.
ಹಾ ಓಕೆ. ಹ್ಮ್
ಸುಗುಣಮಾಲ ಮಾಸಪತ್ರಿಕೆ ಪ್ರತಿ ತಿಂಗಳು Udupi ಯ ಸುಗುಣಮಾಲದಿಂದ ಇದು ಪ್ರಕಟಣೆಗೊಳ್ತದೆ.
ಹ್ಮ್ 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 ಹ್ಮ್
ಸ್ವಾಮೀಜಿಯವರ ಒಳ್ಳೆಯ ವಿಷಯಗಳು, ಮಹಾಭಾರತ, ರಾಮಾಯಣ ಇಂಥ ಪುರಾಣಗಳ ವಿಷಯಗಳನ್ನು ಅದರಲ್ಲಿ ಬರೆದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಾಮೀಜಿಗಳು ಎಲ್ಲೆಲ್ಲಿ ಹೋಗ್ತಾರೆ, Udupi ಎಲ್ಲ ವಿಷಯಗಳು, ಪ್ರತಿ ತಿಂಗಳಿನಲ್ಲಿ ಏನೆಲ್ಲ ನಡೀತದೆ ಅದೆಲ್ಲ ವಿಷಯಗಳನ್ನು ಈ ಸುಗುಣಮಾಲದಲ್ಲಿ ವಿವರಿಸಿರ್ತಾರೆ. ಇದೊಂದು ಒಳ್ಳೆಯ ಧಾರ್ಮಿಕ ಗ್ರಂಥವಾಗಿರ್ತದೆ. ಎಲ್ಲರೂ ಓದುವಂಥ ಒಂದು ಒಳ್ಳೆಯ ಪುಸ್ತಕ.
ಹಾಂ,
ಎಲ್ಲರೂ ಇದನ್ನು ತೆಗೆದುಕೊಳ್ಬೇಕಂತ ಎಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಓಕೆ. ಸ್ವಾಮೀಜಿ ಬರೆದಂತಹ ಲೇಖನಗಳು ಕೂಡ ಇರ್ತದ?
ಪ್ರತಿ ಲೇಖನ ಇದೆ ಮೇಡಮ್.
ಹಾಂ
ಸ್ವಾಮೀಜಿ ಪ್ರತಿ ತಿಂಗಳು ಅದರ ಲೇಖನ ಬರೀತಾರೆ.
ಹಾಂ ಹಾಂ
ಫಸ್ಟ್ ಪೇಜ್ ಅವರ ಲೇಖನವೇ ಇರುವುದು.
ಹಾಂ ನಮಗೆ ಮಕ್ಕಳಿಗೆ ಆಗುವಂತಹ ಪುಸ್ತಕಗಳೇನುಂಟು?
ಹಾ, ಇದು ಇದೆ ನೋಡಿ,
ನನ್ನದೊಂದು ಅಪೇಕ್ಷೆ ಏನು ಹೇಳಿದರೆ, ಮಕ್ಕಳಿಗೆ ನಮ್ಮ ಧರ್ಮ, ಸಂಸ್ಕಾರ, ಸನಾತನ ಸಂಸ್ಕೃತಿ ಇದರ ಬಗ್ಗೆ ಸುಲಭವಾಗಿ ಅರಿವು ಮೂಡಬೇಕು. ಅದಕ್ಕೋಸ್ಕರ ನಿಮ್ಮಲ್ಲಿ ಯಾವ ಪುಸ್ತಕಗಳು ಅವೈಲೇಬಲ್ ಉಂಟು?
ಇದುಂಟು ನೋಡಿ, ಸಚಿತ್ರ ರಾಮಾಯಣ ಹೇಳಿ ಮಕ್ಕಳಿಗೆ ಓದುವಂಥದ್ದು.
ಓಕೆ, ಹಾಂ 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 ಹಾಂ.
ಆಮೇಲೆ ಅದರಲ್ಲೇ ಕನ್ನಡದಲ್ಲಿ ಬಲಾಢ್ಯ ಹನುಮ, ಇದು ಇಂಗ್ಲೀಷಲ್ಲಿ ಕೂಡ ಉಂಟು, ತೆಲುಗು ಉಂಟು, ಇಂಗ್ಲೀಷ್ ಉಂಟು.
ಇದು ನೀವು ಈಗ ಬೇಕು ಅಂತ ಹೇಳಿದರೆ ಅವರಿಗೆಲ್ಲ ನೀವು ಕೊರಿಯರ್ ಮುಖಾಂತರ ಎಲ್ಲ ಕಳಿಸ್ತೀರಾ?
ಹಾ, ಕೊರಿಯರ್ ಆಗುದಿಲ್ಲ, ಅವ್ರು ಇಲ್ಲಿ ಬಂದೇ ತಕೊಳ್ಬೇಕಾಗ್ತದೆ, ಇಲ್ಲೇ ಬಂದು ತಕೊಳ್ಬೇಕಾಗ್ತದೆ.
ಮತ್ತೆ ಇಲ್ಲಿ ಬಂದೇ ತಗೊಳ್ಬೇಕಾ? ಈಗ ತುಂಬ ಜನಕ್ಕೆ ಅಪೇಕ್ಷೆ ಇರ್ತದೆ, ಬಟ್ ಬೈ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ. ಅಂತಹ ಸಂದರ್ಭದಲ್ಲಿ ಒಂದು ಕೊರಿಯರ್ ಫೆಸಿಲಿಟಿ ಕೊಟ್ಟರೆ ಅವರಿಗೆ,
ಅವರು ಇಲ್ಲ, ಕೊರಿಯರ್ ಸ್ಪೆಷಾಲಿಟಿ ಇಲ್ಲ ಇಲ್ಲಿ.
ಅವರ ಒಂದು ಮಠಕ್ಕೆ ಬಂದ ಹಾಗೆ ಸಾಕ್ತದೆ ಅಲ್ವಾ?
ಬಂದಾಗೆ ಆಗ್ತದೆ.
ಭೇಟಿ ಕೊಡುವಾಗೆಲ್ಲ ಇಂಥ ಪುಸ್ತಕಗಳನ್ನೆಲ್ಲ ಮಕ್ಕಳಿಗೆ.
ಹಾ, ಇಂಥ ಪುಸ್ತಕಗಳನ್ನು ಮಕ್ಕಳಿಗೆ ಕೊಡ್ಬೋದು ಅವರು. ಚಿತ್ರ ಸಹಿತ ಉಂಟು, ತುಂಬಾ ಚೆನ್ನಾಗಿದೆ ಈ ಬುಕ್.
ಈಗ ಈ ಪುಸ್ತಕ ನಮಗೆ ಕನ್ನಡದಲ್ಲಿ ಸಿಗ್ತದೆ ಮುಖ್ಯವಾಗಿ.
ಹೌದು, kannada ಇದೆ, ಇಂಗ್ಲಿಷ್ ಇದೆ. ಇದು ನೋಡಿ ಚಿತ್ರ.
ಇದು ಯಾರ ಲೇಖನವನ್ನು ಒಳಗೊಂಡಿದೆ?
ಇದು ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠೆ ಮಾಡುವಾಗ ಮಕ್ಕಳಿಗೆಲ್ಲ ಪರೀಕ್ಷೆ ಮಾಡ್ತಿದ್ರು ರಾಮಾಯಣದ್ದು.
ಹಾ ಹಾ ಹ್ಮ್ ಹ್ಮ್
ಆವಾಗ ಬಿಡುಗಡೆ ಮಾಡಿದಂತ ಪುಸ್ತಕ ಅಯೋಧ್ಯೆ ರಾಮಾಯಣ ಹೇಳಿ.
ಹ್ಮ್ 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 ಇದು ನಿಮಗೆ ಕನ್ನಡದಲ್ಲಿ ಸಿಗ್ತದಲ್ವಾ? ಇದೇ ತರ ಇಂಗ್ಲಿಷ್ ಬೇಕು ಅಂತ ಹೇಳಿದ್ರೆ ಅಂದ್ರೆ ಉಂಟು ನಿಮ್ಮ ಹತ್ರ ಅವೈಲೇಬಲ್ ಉಂಟು.
ಹೌದು, ಕನ್ನಡದಲ್ಲಿ. ಇಂಗ್ಲಿಷು ಇತ್ತು, ಈಗ ಖಾಲಿಯಾಗಿದೆ. ಉಂಟು ಉಂಟು, ಹೌದು, ತರಿಸ್ತೇವೆ ನಾವು.
ಹಾ ಹಾ ಇದರಲ್ಲಿ ನಿಮ್ ನಮಗೆ ರಾಮಾಯಣದ ಬಗ್ಗೆ ಸಂಪೂರ್ಣ ಮಾಹಿತಿ, ಮಕ್ಕಳ ಒಂದು ಜ್ಞಾನಕ್ಕೆ ಅಥವಾ ಅವರ ಏನು
ಸಂಪೂರ್ಣ ಮಾಹಿತಿ ಇದೆ.
ಮೇಡಮ್,
ಬುದ್ಧಿಶಕ್ತಿಗೆ ಎಟಕುವ ರೀತಿಯಲ್ಲಿ ಇರ್ತದೆ,
ಬುದ್ಧಿಶಕ್ತಿಗೆಲ್ಲ
ಒಂದು Udupi ಕೃಷ್ಣನ ಒಂದು ಎಲ್ಲ ವಿಷಯಗಳನ್ನು, ಅಷ್ಟಮಠಗಳ ವಿಷಯವನ್ನು, ಕೃಷ್ಣ ಹೇಗೆ Udupi ಗೆ ಬಂದ, ಎಲ್ಲಿಂದ ಬಂದ, ದ್ವಾರಕೆಯಿಂದ ಬಂದ ಆ ವಿಷಯಗಳನ್ನು, ಎಷ್ಟು ವರ್ಷಗಳ ಮೊದಲು ಇದನ್ನು ಕಟ್ಟಿದ್ದಾರೆ ಅಂತ ದೇವಸ್ಥಾನ, ಇದರ ಮೊದಲು ಕಟ್ಟಿದಂಥ ಅನಂತೇಶ್ವರ ಮತ್ತು ಚಂದ್ರಮೌಳೀಶ್ವರ, ಅದು ಇನ್ನೂ ಹಳೆಯದು, ಒಂದು ಸಾವಿರ ವರ್ಷಗಳ ಹಿಂದಿನ ದೇವಸ್ಥಾನ.
ಈಸಿಯಾದ ರೀತಿಯಲ್ಲಿ.
ಇದು ಮಧ್ವಾಚಾರ್ಯರು ಕಟ್ಟಿದಂಥ ಕೃಷ್ಣನನ್ನು ಸ್ಥಾಪಿಸಿದರು. ಅದು ಕೂಡ ಯಾವ ಕೃಷ್ಣ, ದ್ವಾರಕೆಯಿಂದ ರುಕ್ಮಿಣಿ ಕರಾರ್ಚಿತ, ರುಕ್ಮಿಣಿ ಪೂಜೆ ಮಾಡಿದಂಥ ಕೃಷ್ಣನನ್ನು ಸ್ವಾಮಿಗಳು ಸಮುದ್ರದಲ್ಲಿ ಬಂದಂಥ ಕೃಷ್ಣನ ಮೂರ್ತಿಯನ್ನು ತೆಗೆದು ಇಲ್ಲಿ ಪ್ರತಿಷ್ಠೆ ಮಾಡಿದರು. ಎಲ್ಲ ವಿಷಯ ಇದರಲ್ಲಿದೆ. ಇಂಗ್ಲೀಷ್ನಲ್ಲಿ ಇದೆ ಅಮ್ಮ.
ಇಂಗ್ಲಿಷಲ್ಲಿ ಇದೆ ಮೇಡಮ್.
ಅದು ಒಂದು ಇಂಗ್ಲೀಷ್ ಕೊಡಿ, ಒಂದು kannada ಕೊಡಿ. ನೋಡಿ, ಇದೊಂದು ಭಗವದ್ಗೀತೆ ಭಾರಿ ಒಳ್ಳೆದಿದೆ ನೋಡಿ.
ಅದು ಬಂಟರು ಅದು ಆಚಾರ್ಯ ಮಧ್ವರದ್ದು
ಇಲ್ಲಿ ಹಾಗೆಯೇ ನಾವು ನಮ್ಮ ಪರ್ಯಾಯ ಪೀಠಾಧೀಶರಾದಂತಹ ಪುತ್ತಿಗೆ ಶ್ರೀಪಾದರು ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಬರೆದಂತಹ ಲೇಖನಗಳು ಕೂಡ ಇಲ್ಲಿ ಸಿಗ್ತದೆ.
ಒರಿಜಿನಲ್.
ಅದರಲ್ಲಿ ನೋಡಿ, ಒಂದು ಗೀತಾಮೃತ ಸಾರ ಅಂತ ಹೇಳಿ ಗೀತೆಯ ಸಾರವನ್ನು ಇದರಲ್ಲಿ ಅವರು ಬಹಳ ಅದ್ಭುತವಾಗಿ ವಿವರಿಸಿದ್ದಾರೆ. ಇದನ್ನು ಕೂಡ ನಾವು ಕೊಂಡುಕೊಂಡು ಓದಬಹುದಾದಂತಹ ಹಾಗೂ ಮನೆಯಲ್ಲಿ ನಮ್ಮ ಲೈಬ್ರರಿಯಲ್ಲಿ ಇಡಬಹುದಾದಂತಹ ಒಂದು ಅಮೂಲ್ಯವಾದಂತಹ ಗ್ರಂಥ ಅಥವಾ ಕೃತಿ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿ ಇಲ್ಲಿ ಇನ್ನು ಹಲವಾರು ಅವರ ಪುಸ್ತಕಗಳಿದೆ.
ನಮ್ಮ ಶ್ರೀಪಾದರು ರಚಿಸಿದಂತಹ ಹಲವಾರು ಕೃತಿಗಳಿದು.
Karma and intent.
Vidyamanya ತೀರ್ಥರ ಬಗ್ಗೆ, ಅವರ ಸಂದೇಶದ ಬಗ್ಗೆ ಬರೆದಂತಹ ಒಂದು ಪುಸ್ತಕ, ಅಂದರೆ ಆ ಸಂದೇಶದ ಸಂಗ್ರಹ ಅಂತ ಹೇಳ್ಬೋದು. ಹಾಗೆ ಇಲ್ಲಿ kannada ಅಲ್ಲದೆ ಅವರದು ಇಂಗ್ಲಿಷ್ ಪುಸ್ತಕ ಕೂಡ ಉಂಟಲ್ಲ?
ಅದು ಖಾಲಿಯಾಗಿದೆ. ಇತ್ತು, ಗೀತೆಯ ಸಾರಾಂಶ ಇತ್ತು, ದಿ ಭಾವ ಬಿಹೈಂಡ್ ಗೀತಾ ಅಂತ ಇತ್ತು.
ಹಾ ಹಾ ಹಾ
ಅದು ತುಂಬಾ ಚೆನ್ನಾಗಿದೆ ಗೀತೆ ಬಗ್ಗೆ. ಇಲ್ಲಿ ಇದೆ ಅಲ್ಲ, ಗೀತಾಧ್ಯಾಯ ಭಾವ ಪರಿಚಯ ಇದೆ ಅಲ್ಲ, ಇದೇ ಇಂಗ್ಲಿಷಲ್ಲಿ ಇತ್ತು.
ಹ್ಮ್ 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 ಅಂದ್ರೆ ಅವರು ಬರೆದಂತಹ ಆಲ್ಮೋಸ್ಟ್ ಎಲ್ಲ ಕೃತಿಗಳು ಕೂಡ ಇಂಗ್ಲಿಷಲ್ಲಿ ಲಭ್ಯ ಇದೆ ಅಲ್ವಾ?
ಅದು ಮಾತ್ರ. ಎಲ್ಲ ಕೃತಿಗಳು ಸಿಗ್ತವೆ, ಇಂಗ್ಲಿಷಲ್ಲಿ ಇದೆ, ಸಿಗ್ತವೆ.
ನಾವು ಶ್ರೀಕೃಷ್ಣ ದೇವರ ವಿವಿಧ ಅಲಂಕಾರ ಇರುವಂತಹ ಫೋಟೋಗಳನ್ನು ಕೂಡ ನೋಡಬಹುದು. ಇಲ್ಲಿ ಪಾರ್ಥಸಾರಥಿ ಗೀತೋಪದೇಶ ಅಲಂಕಾರದಲ್ಲಿ ಇರುವಂತಹ ನಮ್ಮ Udupi ಯ ಶ್ರೀಕೃಷ್ಣ ಮಠದ ಕೃಷ್ಣನ ವಿಗ್ರಹ ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿ. ಈ ತರದ ಬೇರೆ ಬೇರೆ ರೀತಿಯಾದಂತಹ ಕೃಷ್ಣದೇವರ ಫೋಟೋಗಳು ಕೂಡ ನಮಗೆ ಇಲ್ಲಿ ಲಭ್ಯ ಇದೆ ಪ್ರತಿದಿನದ ಅಲಂಕಾರದ ಮೇರೆಗೆ. ನಮಗೆ ಇವತ್ತು ಪುಸ್ತಕಗಳ ಬಗ್ಗೆ ಅದ್ಭುತವಾದಂತಹ ಮಾಹಿತಿ ಕೊಟ್ಟಂತಹ ಅಣ್ಣನವರಿಗೆ ನಮ್ಮ ಚಾನೆಲ್ನ ಪರವಾಗಿ ಧನ್ಯವಾದಗಳು.
ಧನ್ಯವಾದ.
ಇನ್ನು ಕೂಡ ಹೀಗೆ ನಮ್ಗೆ ಏನಾದರೂ ಮಾಹಿತಿ ಇದ್ರೆ
ಖಂಡಿತ ಖಂಡಿತವಾಗಿಯೂ ಯಾವ ಮಾಹಿತಿ ಬೇಕು Udupi ವಿಷಯಗಳ ಬಗ್ಗೆ ವಿಶೇಷ
ಇಲ್ಲಿ ಇರುವಂತಹ ವಿಶೇಷ ಪುಸ್ತಕಗಳ ಬಗ್ಗೆ ಜನರಿಗೆ ಗೊತ್ತಾಗಬೇಕು. ಅಂದ್ರೆ ಇಷ್ಟೊಂದು ಏನೇ ಹೇಳ್ಬೋದು ನಾವು, ಇದೊಂದು ರತ್ನಗಳು ಅಂತವೇ ಹೇಳ್ಬೋದು.
ಖಂಡಿತ ಜನರಿಗೆಲ್ಲ
ಅಂತಹ ವಿಶೇಷ ಸಂಗ್ರಹಗಳೆಲ್ಲ ಇಲ್ಲಿ ಇರುವುದು ಜನ ಮನಕ್ಕೆ ಗೊತ್ತಾಗ.
ಖಂಡಿತ ಖಂಡಿತ ಮೇಡಮ್.
ಇದರಲ್ಲಿ ಸಾಧಾರಣವಾಗಿ ಯಾವ ರೀತಿಯ ಲೇಖನಗಳು ಬರ್ತದೆ?
ನೋಡಿ, ಫಸ್ಟಿಗೆ ಸ್ವಾಮೀಜಿಯವರ ಒಂದು ಲೇಖನ ಇದೆ,
ಹ್ಮ್ ಹಾ ಹಾ
ಸೇವಕನಾಗು ಮಾಲಕನಲ್ಲ ಅಂತ ಒಂದು ಬರ್ದಾರೆ.
ಆ, ಈ ರೀತಿ ಪ್ರತಿ ಒಂದು ಪುಸ್ತಕದಲ್ಲಿ ಸಹ ಒಂದೊಂದು ಸ್ವಾಮೀಜಿದ್ದೇ ಲೇಖನ ಬರ್ತದೆ
ಮೊದಲೇ ಸ್ವಾಮೀಜಿ ಇದರಲ್ಲಿ ಕೇಳಿಸುತ್ತೆ ಪ್ರತಿ ತಿಂಗಳು.
ಪ್ರತಿ ತಿಂಗಳು.
ಒಳ್ಳೆಯ ವಿಷಯಗಳು, ಒಳ್ಳೆಯ ಒಂದು ಧಾರ್ಮಿಕ ಗ್ರಂಥ.
ಹ್ಮ್ ಹ್ಮ್
ನೋಡಿ, ಈ ಬೋರ್ಡನ್ನೇ ನೋಡಿ, ಅದರಲ್ಲಿ ಸುವರ್ಣ ಮಾಲದ ವಿಷಯವನ್ನೇ ಬರ್ತಾರೆ. ಇಡೀ ಸ್ವಾಮಿಗಳು ಏನು ಹೇಳಿದ್ದಾರೆ ನೋಡಿ, ಬಹಳ ಒಳ್ಳೆಯ ವಿಷಯಗಳನ್ನು ಹೇಳಿದ್ದಾರೆ.
ಹಾ ಹಾ ಹಾ
ಅವರ ಲೇಖನವೇ ಇದೆ.
ಹಾ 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 ಮೊದಲು ಪ್ರಥಮ ಪುಟದಲ್ಲಿ ಅವರದೇ ಲೇಖನ,
ಹೌದು ಹೌದಾ? ಆಮೇಲೆ ಎಲ್ಲರ ಲೇಖನ, ಒಳ್ಳೆಯ ವಿದ್ವಾಂಸರ ಲೇಖನ.
ಅವರ ವಿಚಾರ ಲಹರಿಗಳೆಲ್ಲ.
ಅದೇ ನಾನು ಹೇಳಿದಲ್ಲ,
ಹಾ ಹಾ ಇದನ್ನು ಯಾರಾದ್ರೂ ಈಗ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಇದ್ರೆ ಹೇಗೆ ಮಾಡ್ಬೋದು?
ವರ್ಷಕ್ಕೆ ಇನ್ನೂರು, ಎರಡು ತಿಂಗಳಿಗೆ ಎರಡು ವರ್ಷಕ್ಕೆ ನಾಲ್ನೂರು, ಮೂರು ವರ್ಷಕ್ಕೆ ಆರುನೂರು, ಹೀಗೆ ಐದು ವರ್ಷಕ್ಕೆ
ಹಾ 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 ಹಾ
ಹತ್ತು ಹದಿನೈದು ವರ್ಷಗಳವರೆಗೆ ಇದೆ ಮಾಡಬೇಕು.
ಹಾ ಹಾ
ಇದನ್ನು ಲೈಫ್ ಲಾಂಗ್ ಕೂಡ ಮಾಡ್ಬೋದು.
ಹಾ
ಇದು ಪ್ರತಿ ತಿಂಗಳು ಅವರ ಮನೆಗೆ ಪ್ರತಿ ತಿಂಗಳ ಮೊದಲ ವಾರದಲ್ಲಿ ಎಂಟು ಒಂಬತ್ತನೇ ತಾರೀಕಿನ ಒಳಗೆ ಅವರ ಮನೆಗೆ ತಲುಪುತ್ತದೆ. ಒಳ್ಳೆಯ ಒಂದು ಧಾರ್ಮಿಕ ಒಂದು ಮನೆಯಲ್ಲಿದ್ದರೆ ಮಕ್ಕಳೆಲ್ಲ ಯಾವುದೋ ಪುಸ್ತಕವನ್ನು ನೋಡೋ ಬದಲು ಇದನ್ನು ನೋಡಿ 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 ಸ್ವಲ್ಪ ಆದರೂ ಧಾರ್ಮಿಕ ಕಥೆಯ ಕಡೆಗೆ ಅವರ ಮನಸ್ಸು ಹೋಗ್ತದೆ.
ಹಾ ಹಾ ಹ್ಮ್ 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 ಹ್ಮ್
ಒಳ್ಳೆಯ ಗ್ರಂಥಗಳಿದೆ. ಭಗವದ್ಗೀತೆ ಅಂದರೆ ಏನು, ಗೀತೆಯ ಬಗ್ಗೆ ಇದರ ಲೇಖನ ಬರೆದಿರ್ತಾರೆ. ಸ್ವಾಮಿಗಳ ಬಗ್ಗೆ ಎಲ್ಲ ನೋಡಿ, ಎಲ್ಲಿಗೆ ಹೋಗಿದ್ದಾರೆ, ಏನು ಮಾಡಿದ್ದಾರೆ, ಎಲ್ಲ ವಿಷಯಗಳನ್ನು ಬರೆದಿರ್ತಾರೆ.
ಹ್ಮ್
ಅಥವಾ ಇದರಲ್ಲಿ ನಿಮಗೆ ತೀರ್ಥಯಾತ್ರೆಗೆ ಹೋಗುವುದಾದರೆ ಎಲ್ಲಿಗೆ ಹೋಗಿ ಅದರ ತೀರ್ಥಯಾತ್ರೆಯ ಬಗ್ಗೆಯೂ ಕೂಡ ಇದರಲ್ಲಿ ಬರೆದಿರ್ತಾರೆ.
ಹಾಂ ಹಾಂ ಹಾಂ.
ನಿಮಗೆ ಫ್ರೀ ಅವರನ್ನು ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಕೂಡ ಇದೆ. ಪ್ರತಿ ತಿಂಗಳು ಕೂಡ ಎಲ್ಲೆಲ್ಲಿಗೆ ಒಂದೊಂದು ಕಡೆ ಯಾತ್ರೆಯನ್ನು ಮಾಡಿರ್ತಾರೆ, ಅದನ್ನು ಕೂಡ ಇದೆ ಮಠದ ವತಿಯಿಂದ.
ಇದರಲ್ಲಿ ಈಗ ಏನಾದರೂ ಅಡ್ರೆಸ್ ಉಂಟಾ ಈಗ ಯಾರಿಗಾದ್ರೂ ಬೇಕು ಅಂತ ಹೇಳಿದರೆ?
ಯಾ ಇದರ ಇದರಲ್ಲಿ ಅಡ್ರೆಸ್ ಇದೆ ಮೇಡಮ್, ಅದರ ಅಡ್ರೆಸ್ ನೋಡ್ತೀನಿ ಯಾವುದು ಇದೆಯಾ.
ಇಲ್ಲಿ ಪುಸ್ತಕಗಳಲ್ಲದೆ ನೋಡಿ ಬೇರೆ ಬೇರೆ ರೀತಿಯ ಕಡಗೋಲು, ಕೃಷ್ಣನ ಬಹಳ ಪ್ರೀತಿಯಾದಂತಹ ಕಡಗೋಲು ನೋಡಿ.
ಹಾಂ, ಹೌದು ಹೌದು ಹೌದು. ನೋಡಿ, ಇದು ಎಲ್ಲವೂ ಇದರಲ್ಲಿ ನೋಡಿ.
ಹಾಂ ಹಾಂ ಹಾಂ
ಒಂದು ಯಾತ್ರೆ ಮಾಡುವುದಾದರೆ ಆ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ.
ಹಾಂ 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 ಹಾಂ
ನಿಮಗೆ ಯಾವುದು ಉತ್ತರ ಭಾರತ ಯಾತ್ರೆ, ದಕ್ಷಿಣ ಭಾರತ ಯಾತ್ರೆ, ಎಲ್ಲ ಕಡೆಗೆ ತೀರ್ಥಕ್ಷೇತ್ರಗಳನ್ನು ಪಂಚ ಪಂಚ ಇದರಲ್ಲಿ ಆ ಅಡ್ರೆಸ್ ವಿತ್ ಫೋನ್ ನಂಬರ್ ಕೊಟ್ಟಿದ್ದಾರೆ.
ಹಾಂ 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 ಅದರ ಬಗ್ಗೆ ಕೂಡ ಇದರಲ್ಲಿ ಮಾಹಿತಿ ಸಿಗ್ತದೆ. ಯಾತ್ರೆ ನಾವು
ಹೇಮಂತ್ ಅಂತ ಅವರನ್ನು ಕಾಂಟ್ಯಾಕ್ಟ್ ಮಾಡಿದ ಕೂಡಲೇ ಅವರೆಲ್ಲ ವ್ಯವಸ್ಥೆ ಮಾಡಿ Udupi ಯಿಂದಲೇ ಕರ್ಕೊಂಡು ಹೋಗುವಂಥದ್ದು. ಅವರ ಊಟ ತಿಂಡಿ ಎಲ್ಲವನ್ನು ಮಠದ ವತಿಯಿಂದಲೇ ವಹಿಸಿಕೊಂಡು ಅವರಿಗೆ ಒಂದು ನಾರ್ಮಲ್ ಚಾರ್ಜಸ್ ಮಾಡ್ತಾರೆ.
ಹ್ಮ್ ಹ್ಮ್
ಅದನ್ನು ಕೊಟ್ಟರೆ ಅವರಿಗೆ ಪ್ರಾಯ ಆದವರಿಗೆ ನೋಡಿ ಹೋಗಲಿಕ್ಕೆ ಕಷ್ಟ.
ಹ್ಮ್ ಹ್ಮ್
ಇಂತಹ ಒಂದು ಸಾಮೂಹಿಕವಾಗಿ ಹೋದರೆ ಅವರಿಗೆ ವಸತಿ, ಊಟ, ಈ ವ್ಯವಸ್ಥೆ ಅಥವಾ ಎಲ್ಲವನ್ನು ವಿವರವನ್ನು ಕೂಡ ಅಲ್ಲಿ ಅವರು ತಿಳಿಸ್ತಾರೆ.
ಹೌದು ಹೌದು. ಹ್ಮ್ ತಿಳಿಸ್ತಾರೆ.
ಒಂದು ನಾರ್ಮಲ್ ಮರ, ಅದು ನಮಗೆ ಸಾಮಾನ್ಯವಾಗಿ ಬೆಂಗಳೂರಿಂದ ಬರುವಂಥದ್ದು.
ಹಾಂ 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 ಹಾಂ
ಮತ್ತೊಂದು ಟೀಕ್ ವುಡ್ ಅಂತ, ಇದು ಒಳ್ಳೆಯ ಮರ.
ಹಾಂ ಹಾಂ
ಟೀಕ್ ವುಡ್ ಅಂದರೆ ತೇಗದ ಮರ, ತೇಗದ ಮರದಿಂದ ಮಾಡಿರ್ತಾರೆ.
ಹ್ಮ್ ಹ್ಮ್
ಇದನ್ನು ಒಂದು ಪ್ರಸಾದ ರೂಪದಲ್ಲಿ, ಅದು ಕೂಡ ಆಂಧ್ರ ಮತ್ತು ತಮಿಳುನಾಡಿನವರು ಬಂದರೆ ತುಂಬ ತಗೊಂಡೋಗಿ ಪ್ರಸಾದ ರೂಪದಲ್ಲಿ ವಿತರಣೆ ಮಾಡ್ತಾರೆ.
ಹೌದಾ?
ಇದೊಂದು ಕೃಷ್ಣನ ಆಯುಧ ಅಂತ ಲೆಕ್ಕ.
ಹಾಂ ಹಾಂ.
ಆಯುಧ ಅಂದರೆ ಯಾಕೆ ಕೃಷ್ಣನ ಆಯುಧ ಯಾಕೆ ಅಂತ ಕೇಳ್ತಾರೆ.
ಯಾಕೆ? ಹಾಂ
ಕೃಷ್ಣ ತನ್ನ ರಕ್ಷಣೆಗೋಸ್ಕರ ಆಯುಧವನ್ನು ಇಟ್ಟುಕೊಂಡಿದ್ದಾನೆ. ಆ ಆಯುಧ ನಮಗೂ ರಕ್ಷಣೆ ಮಾಡ್ತದೆ.
ಹಾಂ.
ಮಕ್ಕಳಿಗೆ ಇದನ್ನು ಕೈಯಲ್ಲಿ ಕೊಡ್ತಾರೆ, ಯಾಕಂದರೆ ದುಷ್ಟ ಶಕ್ತಿಗಳು ದೂರ ಹೋಗ್ತವೆ ಅಂತ. ಇದು ನಿದರ್ಶನ ಕೂಡ ಇದೆ.
ಓಹೋ ಹೋ ಹೋ.
ನೀವು ಹೆದರಬಹುದು.
ಹೌದಾ? ಹಾಂ.
ಯಾರಾದರೂ ವೈದಿಕ ಧರ್ಮವನ್ನು ನಂಬುವವರಿದ್ದರೆ ಖಂಡಿತವಾಗಿಯೂ ಇದನ್ನು ಆ ಮನೆಯಲ್ಲಿಟ್ಟುಕೊಂಡ್ರೆ ದುಷ್ಟಶಕ್ತಿಗಳು ಮನೆ ಒಳಗೆ ಬರುವುದಿಲ್ಲ ಅಂತ ಅದು ಖಂಡಿತ.
ಹ್ಮ್ ಹ್ಮ್
ಯಾಕಂದರೆ ಆಯುಧ ಇದ್ದರೆ ಮನುಷ್ಯರು ಒಬ್ಬ ಕೋವಿದ್ದರೆ ಯಾರ ಹತ್ತಿರ ಹೋಗುವುದಿಲ್ಲ.
ಹ್ಮ್ ಹಾಗೆ ಇದು ಸಹ ಆ ಅದರಷ್ಟು
ಅದೇ ರೀತಿ ಇದು ಕೃಷ್ಣನ ಆಯುಧ. ಆಯುಧ ಇದ್ದರೆ ಆ ದುಷ್ಟಶಕ್ತಿಗಳು ದೂರ ಹೋಗ್ತವೆ ಅಂತ ಒಂದು ಪ್ರಜೆ.
ಅದರಷ್ಟು ಪವರ್ ಇದಕ್ಕೆ ಉಂಟು ಅಂತ ಹೇಳೋದು ನೀವು.
ಖಂಡಿತ ಖಂಡಿತ ಇದೆ ಮಾಡಿ ಕೃಷ್ಣನ ಆಯುಧ ಅಲ್ವಾ, ಆಯುಧ ಇಟ್ಕೊಳ್ಳೋದು ಅದಕ್ಕೆ ಅಲ್ವಾ, ರಕ್ಷಣೆಗೋಸ್ಕರ.
ಹೌದು ಹೌದು ಹೌದೌದು.
ಆದ್ದರಿಂದ ನಮ್ಮ ಇದನ್ನು ಇದನ್ನು ಇಟ್ಟುಕೊಂಡ್ರೆ ಹೆಣ್ಣು ಮಕ್ಕಳು ತಮ್ಮ ಪರ್ಸಿನಲ್ಲಿ ಇಟ್ಟುಕೊಳ್ಬೋದು, ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಬೋದು.
ಹಾಂ.
ನೋಡಿ, ಇಂತಹ ದೇವರ ಕೃಷ್ಣನ ಇಲ್ಲಿ ಮೂರ್ತಿ ಇದೆ, ಅಲ್ಲಿ ಪಕ್ಕದಲ್ಲಿ ಅಂತ ಕಡಗೋಲು ಇದೆ.
ಓಹೋ ಹೋ ಹೋ.
ದೇವರ ಕೋಣೆಯಲ್ಲಿ ಇಟ್ಕೊಳ್ಬೋದು, ನಿಮ್ಮ ಬ್ಯಾಗಿನಲ್ಲಿ ಇಟ್ಕೊಳ್ಬೋದು, ಅಥವಾ ಕಾರ್ನಲ್ಲಿ ಇಟ್ಕೊಳ್ಬೋದು, ಬೈಕಲ್ಲಿ ಎಲ್ಲಿಯೂ ಕೂಡ ಇದನ್ನು ಇಟ್ಕೊಳ್ಬೋದು.
ಹಾಂ ಹಾಂ ಹಾಂ
ಅದು ನಮ್ಮ ರಕ್ಷಣೆಯನ್ನು ಮಾಡ್ತದೆ ಅಂತ ಒಂದು ನಂಬಿಕೆ.
ಹಾಂ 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 ಹಾಂ.
ಹಾಗೆ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಸೈಜಿನ
ಸ ಹಾಂ
ಬೇರೆ ಬೇರೆ ಅಳತೆಯ ಕಡೆಗೋಲು.
ಹಾಂ ಕಡೆಗೋಲು ಹೊಳೆಯುವುದು. ಅದನ್ನು ದೊಡ್ಡದನ್ನು ಮಜ್ಜಿಗೆ ಹೊಡಿಲಿಕ್ಕೆ ಉಪಯೋಗಿಸ್ತಾರೆ.
ಹಾಗೆ ನೋಡಿ, ಇವತ್ತೊಂದು ವಿಶೇಷವಾದ ಮಾಹಿತಿ ಸಿಕ್ಕಿತು ನಮಗೆ. ಕಡೆಗೋಲನ್ನು ಮನೆಯಲ್ಲಿ ಇಡು ಇಟ್ಟುಕೊಳ್ಳುವುದರಿಂದ ದುಷ್ಟಶಕ್ತಿ ದೂರ ಆಗ್ತದೆ ಅಲ್ವಾ?
ಹಾಂ, ಏನೆಲ್ಲ. ಹಾಂ, ಹೌದು. ಹಾಂ,
ತುಂಬ ಧನ್ಯವಾದಗಳು.
thank you madam, thank you.
ನಮಗೆ ಪುಸ್ತಕಗಳ ಬಗ್ಗೆ ಅದ್ಭುತವಾದಂತಹ ಮಾಹಿತಿ ಕೊಟ್ಟಂತಹ ಶ್ರೀಲಕ್ಷ್ಮಿ ಅವರಿಗೆ ಧನ್ಯವಾದಗಳು. ಹೌದು, ನೀವು ಒಂದು ವಿಷಯ ನಮಗೆ ಹೇಳಲೇ ಇಲ್ಲ. ನೀವು ಹದಿನೆಂಟು ವರ್ಷದಿಂದ ಇಲ್ಲಿ ಇದ್ದೀರಲ್ವಾ?
ಹ್ಮ್
ಆ, ನೀವು ಬೇರೆ ಯಾವ ಕ್ಷೇತ್ರದಲ್ಲಿ ಇಲ್ಲಿ ಕೆಲಸ ಮಾಡಿದ್ದೀರಿ ಇಲ್ಲಿ ಪುಸ್ತಕ ಬಿಟ್ಟು?
ಎಲ್ಲಿ ಸಹ ಇಲ್ಲ ಇಲ್ಲಿ. ಅಲ್ಲಿ ಗೀತಾ ಮಂದಿರದಲ್ಲಿ ಹಸ್ತಪ್ರತಿ ವಿಭಾಗದಲ್ಲಿದ್ದೆ.
ಹಾ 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 ಅದೇನು ಹಸ್ತಪ್ರತಿ ವಿಭಾಗ ಅಂತ ಹೇಳಿದ್ರೆ?
ಅಂದ್ರೆ ಓಲ್ಡ್, ಮೊದಲೆಲ್ಲ ಪುಸ್ತಕ ಇರ್ಲಿಲ್ಲ ಅಲ್ಲ, ತಾಡವಾಳ ಪತ್ರೆಯಲ್ಲಿ ಬರಿತಾ ಇದ್ರು.
ಹಾ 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 ಹಾ
ತುಂಬಾ ಒಂದು ಇನ್ನೂರು ಮುನ್ನೂರು ವರ್ಷದ ಐನೂರು ವರ್ಷದ ಹಿಂದೆ ಎಲ್ಲ.
ಅಂದ್ರೆ ತಾಳೆಗರಿ.
ಆ ತಾಳೆಗರಿ ಆ ಆ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಸರಿ.
ಅದು ಸೆಂಟ್ರಲ್ ಗೌರ್ಮೆಂಟ್ ಇದ್ದು ಆಫೀಸ್ ಆಗಿತ್ತು.
ಹಾ ಹಾ ಆ, ಅಂದ್ರೆ ಅದರಲ್ಲಿ ಯಾವ ರೀತಿ
ಅದರಲ್ಲಿ ಎಲ್ಲ ಆಧ್ಯಾತ್ಮದ್ದು, ರಾಮಾಯಣ, ಮಹಾಭಾರತ ಇಂಥ ಹಸ್ತಪ್ರತಿಗಳನ್ನೆಲ್ಲ ಮನೆ ಮನೆಯಿಂದ ಸಂಗ್ರಹಿಸಿ ತಂದು ಅದನ್ನು ಶುಚಿಗೊಳಿಸಿ ಅದು ಯಾವ ಗ್ರಂಥ ಅಂತಲೆಲ್ಲ ನೋಡಿ ಅವರಿಗೆಲ್ಲ ಕ್ಲೀನ್ ಮಾಡಿ ಅದನ್ನು ಕಟ್ಟಿ ಅವರಿಗೆ ನಾವು ವಾಪಸ್ ಕೊಡ್ತಾ ಇದ್ವಿ.
ಸಂಗ್ರಹಿಸಿ? ಹಾ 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 ಓಕೆ ಓಕೆ. ಹಾ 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 ಹಾ, ಅವರಿಗೆ ವಾಪಸ್ ಕೊಡ್ಬೇಕು.
ಅವರಿಗೆ ವಾಪಸ್ ಕೊಡು, ಯಾವುದು ನಾವು ಇಟ್ಕೊಳ್ಳಿಲ್ಲ. ಸಾಧಾರಣ ಐದು ಸಾವಿರದವರೆಗೆ ನಾವು ಯಾರ ಮನೆಯಲ್ಲಿ ಸಿಕ್ಕಿತದೆ, ಈಗ ಒಂದು ಮನೆಯಲ್ಲಿ ಹತ್ತು ಹತ್ತು ಹಸ್ತಪ್ರತಿ ಇದ್ರೆ ಅದನ್ನು ತಕೊಂಡ್ ಬಂದು ಅದರಲ್ಲಿ ಕೊಳೆ ಆಗಿರ್ತದೆ ಎಲ್ಲ, ಅಟ್ಟದಲ್ಲಿ ಹಾಕಿ ಇಟ್ಟಿರ್ತಾರೆ.
ಹಾ ಹಾ ಅಂದ್ರೆ ಯಾರಿಗೆ ವಾಪಸ್ ಕೊಡುದು ನೀವು? ಮನೆಯ? ಓಕೆ ಓಕೆ. ಹೌದು. ಹಾ, ಹೌದು ಹೌದು. ಹಾ, ಅಂದ್ರೆ ನಮ್ಗೆ ಅದ್ರದ್ದು ಉಪಯೋಗವೇ ಗೊತ್ತಿರುದಿಲ್ಲ, ಓದ್ಲಿಕ್ಕೆ ಬರುದಿಲ್ಲ, ಮತ್ತೆ ಫಸ್ಟ್ ಆಫ್ ಆಲ್ ಅದು ಏನು ಅಂತವೇ ಗೊತ್ತಾಗುದಿಲ್ಲ ನಮ್ಗೆ.
ಅದನ್ನೆಲ್ಲ ತಂದು ಗೊತ್ತಿರುದಿಲ್ಲ, ಓದ್ಲಿಕ್ಕೆ ಬರುದಿಲ್ಲ. ಹೌದು, ತುಳು ಲಿಪಿ ಇರ್ತದೆ, ಗೊತ್ತಿರುದಿಲ್ಲ. ಹೌದು.
ಅದನ್ನು ತಾಳೆಗರಿ ಅಂತ ಗೊತ್ತಾಗ್ಬೇಕಾದ್ರೆ ಅದ್ರ ಬಗ್ಗೆ ನಾಲೆಜ್ ಇದ್ದವರಿಗೆ ಆಗ್ಬೇಕಷ್ಟೇ.
ಆ ತಿಳ್ಕೊಳ್ಳಿ ಇರ್ಬೇಕು, ಓದ್ಲಿಕ್ಕೆ ಎಲ್ಲ ಬರ್ಬೇಕು.
ಹಾ
ಅದನ್ನೆಲ್ಲ ಕ್ಲೀನ್ ಮಾಡಿ ಅದನ್ನ ನಂಬರ್ ವೈಸ್ ಇರ್ತದೆ, ಒಂದರಿಂದ ನೂರು ಇನ್ನೂರು ಇರ್ತದೆ. ರಾಮಾಯಣ ಇರ್ತದೆ, ಮಹಾಭಾರತ, ಭಾಗವತ, ಸಪ್ತಶತಿ ಎಲ್ಲ, ತಂತ್ರ ಎಂತ ಎಲ್ಲ ಸಹ ಹಾಗೆ ಉಂಟು ಪುಸ್ತಕ.
ಹಾ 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 ಹಾ
ಎಲ್ಲವನ್ನು ಶುಚಿಗೊಳಿಸಿ ಕೊಟ್ಟಿದ್ದೇವೆ ನಾವು. ತುಂಬ ಐದು ಸಾವಿರ ಹಸ್ತಪ್ರತಿಗಳನ್ನು ಸಂರಕ್ಷಣೆ ಮಾಡಿದ್ದೇವೆ.
ಓ ಓ, ಮತ್ತೆ ಅವರಿಗೆ ಕೊಟ್ಟಿದ್ದೀರಿ ನೀವು.
ಹಾ, ವಾಪಸ್ ಕೊಟ್ಟಿದ್ದೇವೆ ಹಾಗೆ.
ಅದು ತುಂಬಾ ಒಂದು ವಿನೂತನವಾದಂತಹ, ಅಂದ್ರೆ ನಾವೆಲ್ಲರೂ ಆ, ಹೆಮ್ಮೆ ಪಡುವಂತಹದ್ದೇ ಕಾರ್ಯ ಅದು. ಸೊ ಇವತ್ತಿನ ಈ ಇಷ್ಟು ವಿಷಯ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ಇವತ್ತಿನ vlog ಅನ್ನು ಹೊರಗೆ ಬರಲಿಕ್ಕೆ ಕಾರಣಕರ್ತರಾದವರು ಇಲ್ಲಿದ್ದಾರೆ, ನಮ್ಮ ಪೃಥ್ವಿ ಭಟ್ರು. ಹಾಗೆ ನಮ್ಮೊಟ್ಟಿಗೆ ಮತ್ತೊಬ್ರು ಇದ್ದಾರೆ, ಇವರ ಹೆಸರು ಹೆಸರು?
ಶ್ರೀ ನಮೋ ನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ಹರಿ ಲಕ್ಷ್ಮೀ.